ಆರಾಮವಾಗಿ ಕುಳಿತುಕೊಳ್ಳಿ. ನಿಧಾನವಾಗಿ ನಿಮ್ಮ ಸಂಪೂರ್ಣ ಗಮನವನ್ನು ನಿಮ್ಮ ಸಹಜವಾದ ಉಸಿರಾಟಕ್ಕೆ ವರ್ಗಾಯಿಸಿ. ನಿಮ್ಮ ಬೆನ್ನನ್ನು ನಿಧಾನವಾಗಿ ಮೃದುವಾಗಿ ನೇರವಾಗಿಟ್ಟುಕೊಳ್ಳುವ ಪ್ರಯತ್ನವನ್ನು ಮಾಡಿ. ಈಗ ನಿಮ್ಮ ಸಂಪೂರ್ಣ ದೇಹವು ಶಾಂತಿಯಿಂದ ಆರಾಮವಾದ ಭಂಗಿಯಲ್ಲಿ ಕುಳಿತುಕೊಂಡಿದೆ. ಆಳವಾಗಿ ಉಸಿರಾಡಿ. ಪ್ರತಿ ಉಸಿರಿನ ಮೂಲಕ ನಿಮ್ಮ ದೇಹವೀಗ ಇನ್ನೂ ಆಳವಾದ ವಿಶ್ರಾಂತಿ ಸ್ಥಿತಿಗೆ ಜಾರುತ್ತಿದೆ. ಈಗ ಸುಂದರವಾದ ಪ್ರಶಾಂತವಾದ ಜಾಗದಲ್ಲೊಂದು ಶಿವನ ಗುಡಿ ಇರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ ಮಾನಸಿಕವಾಗಿ ನಿಮ್ಮ ಒಳಗಣ್ಣಿನಿಂದ ನಿಮ್ಮ ಮುಂದೆ ನಿಂತಿರುವ ಪರಶಿವನನ್ನು ನಿಮ್ಮದೇ ರೀತಿಯಲ್ಲಿ ಸಂತಸದಿಂದ ಕಲ್ಪಿಸಿಕೊಳ್ಳಿ. ಆತ್ಮೀಯರೇ, ಶಿವನ ಈ ಸುಂದರವಾದ ರೂಪವು ಎಳೆ ಎಳೆಯಾಗಿ ನಿಮ್ಮ ಮುಂದೆ ಅನಾವರಣಗೊಳ್ಳುತ್ತಿದ್ದಂತೆ ನಿಮ್ಮದೇ ಆತ್ಮದ ಶಕ್ತಿಯ, ಆತ್ಮದ ಗುಣಗಳ ಅನಾವರಣವು ಎಳೆ ಎಳೆಯಾಗಿ ನಿಮ್ಮ ಅಂತರ್ಮನಸ್ಸು ವೀಕ್ಷಿಸುತ್ತಿರುವಂತೆ ಸಂಭ್ರಮಿಸಿ. ಈಗ ನಿಧಾನವಾಗಿ ಶಿವನ ಹಣೆಯ ಮೇಲೆ ಆತನ ಮೂರನೆಯ ಕಣ್ಣನ್ನು ನೋಡಿ. ಇಡೀ ಬ್ರಹ್ಮಾಂಡದ ಸತ್ಯವನ್ನು ನೋಡುತ್ತಿರುವ ಆತನ ಸಾಮರ್ಥ್ಯವನ್ನು ಪ್ರತಿಬಿಂಬಿಸುತ್ತಿರುವ ಈ ಮೂರನೇ ಕಣ್ಣಿನ ಬೆಳಕಿನ ಜ್ಯೋತಿಯು ನಿಮ್ಮ ಅಂತರ್ಮನಸ್ಸಿನ ಒಳಗಣ್ಣಿನಿಂದ ಜೀವನದ ಆಳವಾದ ತಿಳುವಳಿಕೆಯನ್ನು ಅನುಭವಿಸುವ ಸಾಮರ್ಥ್ಯವನ್ನು ದಯಪಾಲಿಸುತ್ತಿದೆ. ಈಗ ನಿಧಾನವಾಗಿ ಶಿವನ ಜಟೆ ಮತ್ತು ಅದರಿಂದ ಗಂಗೆಯ ಧಾರೆಯನ್ನು ಕಲ್ಪಿಸಿಕೊಳ್ಳಿ. ಈ ಗಂಗೆಯ ಜ್ಞಾನದ ಅಮೃತಧಾರೆಯು ನಿಮ್ಮೆಲ್ಲ ಚಿಂತೆ ಒತ್ತಡಗಳನ್ನು ತೊಳೆಯುತ್ತಾ ಜ್ಞಾನದ ಧಾರೆಯಲ್ಲಿ ಅರಿವಿನಿಂದ ಜೀವನವನ್ನು ಸಾಗಿಸುವ ಸಾಮರ್ಥ್ಯವನ್ನು ದಯಪಾಲಿಸುತ್ತಿದೆ.
ಈ ಸಂಭ್ರಮದಲ್ಲಿ ಶಿವನ ಕೈಯಲ್ಲಿರುವ ತ್ರಿಶೂಲವನ್ನು ನೋಡಿ. ಜೀವನದ ಮೂರು ಶಕ್ತಿಯನ್ನು ಪ್ರತಿಬಿಂಬಿಸುವ ಈ ತ್ರಿಶೂಲವು ಸೃಷ್ಟಿ, ಸ್ಥಿತಿ, ಲಯದ ರಹಸ್ಯವನ್ನು ನಿಮ್ಮ ಮುಂದೆ ಬಿಚ್ಚಿಡುತ್ತಿದ್ದ ಹಾಗೆ ಈ ಎಲ್ಲ ಶಕ್ತಿಗಳು ನಿಮ್ಮೊಳಗೆ ಸೌಹಾರ್ದತೆಯಿಂದ ಕಾರ್ಯನಿರ್ವಹಿಸುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳಿ. ಆನಂದದಿಂದ, ಸಂಭ್ರಮದಿಂದ, ಇನ್ನೂ ಆಳವಾದ ಶಾಂತಿಯಿಂದ ಶಿವನನ್ನು ಆವರಿಸಿರುವ ಆ ಸರ್ಪವನ್ನು ಕಲ್ಪಿಸಿಕೊಳ್ಳಿ. ನಿಮ್ಮೊಳಗಿನ ಆಧ್ಯಾತ್ಮಿಕ ಶಕ್ತಿಯನ್ನು ಪ್ರತಿಬಿಂಬಿಸುವ ಈ ಸರ್ಪವು ನಿಮ್ಮ ಬೆನ್ಮೂಳೆಯ ಬುಡದಿಂದ ಮೇಲೇರುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ ನಿಮ್ಮಲ್ಲಿ ಇನ್ನೂ ಹೆಚ್ಚು ಆಳವಾದ ಶಾಂತಿ, ಇನ್ನೂ ಹೆಚ್ಚು ಬಲವಾದ ಶಕ್ತಿಯನ್ನು ಜಾಗೃತಗೊಳಿಸುತ್ತಿರುವ ಹಾಗೆ ಭಾವಿಸಿ. ಶಿವನ ಈ ಸುಂದರವಾದ ಸೌಮ್ಯವಾದ ರೂಪದ ಮೇಲೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸುತ್ತಿದ್ದ ಹಾಗೆ ನಿಮ್ಮೊಳಗೆ ಅದ್ಭುತವಾದೊಂದು ರಕ್ಷಣೆಯ, ಕೃಪೆಯ ಭಾವನೆಯು ಸಹಜವಾಗಿ ಜಾಗೃತಗೊಳ್ಳುತ್ತಿದೆ. ಆತನ ಶಕ್ತಿಯು ಯಾವಾಗಲೂ ನಿಮಗೆ ಮಾರ್ಗದರ್ಶನ ನೀಡುತ್ತಿದ್ದ ಹಾಗೆ ಯಾವುದೇ ಸವಾಲು, ಸಂಘರ್ಷಗಳಲ್ಲಿ ಸದಾಕಾಲ ಸಹಾಯ ಮಾಡುತ್ತಿರುವ ಹಾಗೆ ಭಾವಿಸಿ. ಈಗ ನಟರಾಜನೆಂದು ಕರೆಸಿಕೊಳ್ಳಲ್ಪಡುವ ಶಿವನು ಆನಂದದ ನೃತ್ಯದ ಭಂಗಿಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಹಾಗೆ ಜೀವನವೆಂಬ ವೇದಿಕೆಯ ಮೇಲೆ ನಿರಂತರವಾಗಿ ಪರಮಾನಂದದ ನೃತ್ಯವನ್ನು ನಿಮ್ಮ ಆತ್ಮವು ಆನಂದಿಸುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳಿ. ಸೃಷ್ಟಿಯ ಈ ಅನಂತ ಚಕ್ರದಲ್ಲಿ ಆಳವಾದ ಅನಂತವಾದ ಆನಂದದಲ್ಲಿ ಶಿವನೆಂಬ ಶಕ್ತಿಯು ನೀವಾಗಿ, ನಿಮ್ಮ ಆತ್ಮದ ಗುಣವಾಗಿ ಪ್ರತಿ ಕ್ಷಣದಲ್ಲೂ ಪ್ರತಿ ಕ್ಷಣದ ಅನುಭವದಲ್ಲೂ ಸಂಭ್ರಮಿಸುತ್ತಿದೆ.
ಈ ಅಂತರ್ಕಣ್ಣಿನ ಅರಿವಿನಿಂದ ಶಿವನನ್ನು ಅನುಭವಿಸಿ, ಆರಾಧಿಸಿ, ಪೂಜಿಸಿ, ಆಹ್ವಾನಿಸಿ, ಸಂಭ್ರಮಿಸಿ. ಶಿವನೇ ನೀವಾಗಿ, ನೀವೇ ಶಿವನಾಗಿ ಆ ಶುಭಕರ ಸಚ್ಚಿತ್ ಆನಂದದ ಪರಮಸ್ಥಿತಿಯನ್ನು ಈ ಕ್ಷಣದಲ್ಲಿ ನಿಮ್ಮ ಹೃದಯದಲ್ಲಿ ಅನುಭವಿಸಿ. ನಿಮ್ಮ ಅಂತರ್ಮನಸ್ಸಿನಿಂದ ಸಹಜವಾಗಿ ಹೊರಬರುತ್ತಿರುವ ಶಿವನ ಕರೆಯನ್ನು ಆನಂದದಿಂದ ವ್ಯಕ್ತಪಡಿಸಿ. ಶಂಭೋ ಶಿವ ಶಂಕರ ನಮಃ ಶಿವಾಯ. ಅನಂತವಾದ ಆತನ ಈ ಚೇತನವನ್ನು ನಿಮಗಿಷ್ಟ ಬರುವ ರೀತಿಯಲ್ಲಿ ಕೂಗಿ ಕರೆದು ಆನಂದಿಸಿ. ಆತ್ಮೀಯರೇ, ನಿಧಾನವಾಗಿ ಈ ಶಿವನ ಸಂಭ್ರಮವನ್ನು, ಆನಂದವನ್ನು, ಶಕ್ತಿಯನ್ನು ನಿಮ್ಮ ಜೀವನವಿಡೀ ನಿಮ್ಮೊಂದಿಗೆ ಕೊಂಡೊಯ್ಯಿರಿ. ನೀವಿಚ್ಛಿಸಿದಾಗ ನಿಧಾನವಾಗಿ ಮೃದುವಾಗಿ ಕಣ್ತೆರೆದು ಈ ಆಳವಾದ ಮಾನಸಿಕ ಪೂಜೆಯಿಂದ, ಶಿವನ ಆರಾಧನೆಯಿಂದ, ಧ್ಯಾನ ಸ್ಥಿತಿಯಿಂದ ಹೊರಬನ್ನಿ. ಓಂ ನಮಃ ಶಿವಾಯ.